ಬಾಗಲಕೋಟೆಯ ಹೆದ್ದಾರಿಯಲ್ಲಿ ಹೊತ್ತಿ ಉರಿದಿದೆ ಟ್ಯಾಂಕರ್. ಹೆದ್ದಾರಿಯಲ್ಲಿ ಎಥೆನಾಲ್ ಟ್ಯಾಂಕರ್ಗೆ ಬೆಂಕಿ ಹೊತ್ಕೊಂಡಿದೆ. ಬಾಗಲಕೋಟೆ ಹೆದ್ದಾರಿಯಲ್ಲಿ ಟ್ಯಾಂಕರ್ ಒಂದು ಹೊತ್ತಿ ಉರಿದಿರೋದು, ಅದು ಎಥೆನಾಲ್ ಟ್ಯಾಂಕರ್. ಬಾಗಲಕೋಟೆಯ ಹುನಗುಂದ ತಾಲೂಕು ದನ್ನೂರಿನಲ್ಲಿ ನಡೆದಂತಹ ಘಟನೆ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ರಸ್ತೆಯಲ್ಲಿ ಎಥೆನಾಲ್ ಟ್ಯಾಂಕರ್ ಧಗಧಗ ಹೊತ್ತಿ ಉರಿತಾ ಇದೆ. ಟ್ಯಾಂಕರ್ಗೆ ಬೆಂಕಿ ಹೊತ್ತಿದ ಕೂಡಲೇ ಚಾಲಕ ಅಲರ್ಟ್ ಆಗ್ತಾರೆ. ಕೂಡಲೇ ಟ್ಯಾಂಕರ್ನಿಂದ ಕೆಳಗಿಳಿತಾರೆ. ಟ್ಯಾಂಕರ್ ಅನ್ನ ನಿಲ್ಲಿಸಿ ಕೆಳಗೆ ಇಳಿತಾರೆ ಡ್ರೈವರ್. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ದೌಡಾಯಿಸಿದ್ದಾರೆ. ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಎಥೆನಾಲ್ ಟ್ಯಾಂಕರ್ ನಡು ರಸ್ತೆಯಲ್ಲಿ ಹೊತ್ತಿ ಉರಿದಿದೆ. ಬೆಂಕಿ ಹೇಗೆ ಆವರಿಸ್ತು ಅನ್ನೋದು ಇನ್ನಷ್ಟೇ ಮಾಹಿತಿ ಬರಬೇಕು. ಬೆಂಕಿ ಹೊತ್ಕೊಂಡಿದೆ ಟ್ಯಾಂಕರ್ಗೆ ಅನ್ನೋ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೆ ಚಾಲಕ ಟ್ಯಾಂಕರ್ನಿಂದ ಕೆಳಗಿಳಿದಿದ್ದಾರೆ, ಬಚಾವಾಗಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.